ಹಾಸನ ಜಿಲ್ಲೆಯಲ್ಲಿ ಎರಡು ಘಟನೆಗಳು ಆಗಿದೆ. ಆನೆ ತುಳಿತಕ್ಕೆ ಒಳಗಾಗಿ ಇಬ್ಬರು ವ್ಯಕ್ತಿಗಳು ಗಾಯಗೊಂಡಿದ್ದಾರೆ. ಒಬ್ಬರು ಹೊಂಗಡಳದ ವೀರೇಶ್ ಅಂತೇಳಿ, ಅವರು ನಿನ್ನೆ ಸಂಜೆ ನಾಲ್ಕೂವರೆ ಗಂಟೆಯಲ್ಲಿ ಆಗಿರುವಂಥ ಘಟನೆ. ಅವ್ರ ತೋಟಕ್ಕೆ ಹೋದಂಥ ಸಂದರ್ಭದಲ್ಲಿ ಏಕಾಏಕಿ ಆನೆ ಬಂದು ಅವರ ಪಕ್ಕೆಲುಬು ಹತ್ರ ಕಾಲಿಟ್ಟು ಮುಂದೆ ಹೋಗಿದೆ. ಇವನು ಸತ್ತೋದ ಅಂತ ತಿಳ್ಕೊಂಡು ಅದು ಮುಂದೆ ಹೋಗಿದೆ. ಹಾಗಾಗಿ ಅವರಿಗೆ ಪಕ್ಕೆಲುಬು ಮತ್ತು ಕೈ ಮತ್ತು ಹೆಡ್ ಇಂಜುರಿ ಸುಮಾರು ಕಡೆ ಗಾಯಗಳಾಗಿದೆ. ಅವರು ಈಗ ಚಿಕಿತ್ಸೆ ಪಡಿತಾ ಇದ್ದಾರೆ ಇಲ್ಲಿ ಹಾಸನದ ಜಿಲ್ಲಾಸ್ಪತ್ರೆಯಲ್ಲಿ. ಅದೇ ರೀತಿ ಅರೆಹಳ್ಳಿ ಅರೆಹಳ್ಳಿಯ ಒಬ್ಬರು ಮಹಿಳೆ, ಕೂಲಿ ಕಾರ್ಮಿಕ ಮಹಿಳೆ ಶಬಾನಾ ಅಂತ ಹೇಳಿ, ಅವರು ಸಹ ಸುಮಾರು ಒಂದೂವರೆ ತಿಂಗಳ ಹಿಂದೆ ಆನೆ ದಾಳಿಗೆ ಒಳಗಾಗಿ ಕಾಲಿಗೆ ತೀವ್ರತರವಾದಂಥ ಪೆಟ್ಟು ಬಿದ್ದಿದೆ. ಅವರು ಇನ್ನೂ ಗುಣಮುಖರಾಗಿಲ್ಲ, ಈಗಲೂ ಸಹ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಸರ್ಕಾರ ಆ ಪರಿಹಾರ ಕೊಡಬೇಕಾದ್ರೆ ನೀವು ಚಿಕಿತ್ಸೆ ತಗೊಳ್ಳಿ, ಆಮೇಲೆ ನಾವು ಪರಿಹಾರ ಕೊಡ್ತೀವಿ ಅನ್ನೋದಕ್ಕಿಂತ ಪ್ರತಿಯೊಂದು ಘಟನೆಯನ್ನು ಒಂದೊಂದು ಘಟನೆಗೆ ಒಂದೊಂದು ರೀತಿ ಇರುತ್ತೆ, ಮತ್ತೆ ಅವರ ಸ್ಥಿತಿಗತಿನೂ ಬೇರೆ ಬೇರೆ ಇರುತ್ತೆ. ಇವರು ಕೂಲಿ ಕಾರ್ಮಿಕರು, ಇವರು ನೀವು ಮೊದಲು ನೀವು ಚಿಕಿತ್ಸಾ ವೆಚ್ಚವನ್ನು ನೀವೇ ಭರಿಸ್ಬೇಕು, ನಂತರ ನಾವು ಕೊಡ್ತೀವಿ ಅಂದ್ರೆ ಅದು ಸಾಧ್ಯವಾಗದೇ ಇರೋಂಥ ಪರಿಸ್ಥಿತಿ. ಆಮೇಲೆ ಇವ್ರ ಮನೆಯಲ್ಲಿ ಏನಾಗಿದೆ, ಇವರೇ ಏಕೈಕ ಹೆಣ್ಣು ಮಕ್ಕಳನ್ನ ಸಾಕ್ತಾ ಇದ್ದಂಥವ್ರು. ಈಗ ಇವ್ರಿಗೆ ಕೆಲಸ ಮಾಡೋಕ್ಕೂ ಆಗ್ತಾ ಇಲ್ಲ. ಮುಂದೆ ನನ್ನ ಮಕ್ಳ ಗತಿ ಏನೋ, ಅವ್ರನ್ನ ಯಾರು ಸಲಹುವಂಥದ್ದು ಅಂತ ಹೇಳಿ ಚಿಂತೆ ಇವರಿಗೆ ಶುರುವಾಗಿದೆ. ಇಂಥ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಈ ತಕ್ಷಣ ಇಲ್ಲಿ ಬಂದು ಆಸ್ಪತ್ರೆಗೆ ಬಂದು ಗಾಯಾಳುಗಳನ್ನು ಮಾತಾಡಿಸಿ ಅವ್ರಿಗೆ ಚಿಕಿತ್ಸೆಗೆ ನೆರವಾಗಬೇಕಾಗತ್ತೆ. ಏನು ಅವರಿಗೆ ಚಿಕಿತ್ಸೆಯನ್ನು ಕೊಡಿಸ್ಬೇಕು, ಮತ್ತು ಹೆಚ್ಚಿನ ಅವರಿಗೆ ಚಿಕಿತ್ಸೆ ಅವಶ್ಯಕತೆ ಇದ್ರೆ ಎಲ್ಲಿ ಕಳಿಸ್ಬೇಕು, ಯಾವ ರೀತಿ ಅದನ್ನ ಕೊಡಿಸ್ಬೇಕು ಅನ್ನೋದನ್ನು ಸಹ ಅವ್ರು ನೋಡ್ಬೇಕಾಗತ್ತೆ. ಕೇವಲ ಆನೆ ತುಳಿತದಿಂದ ಯಾರಾದರೂ ವ್ಯಕ್ತಿ ಸತ್ತಂತ ಸಂದರ್ಭದಲ್ಲಿ ಮಾತ್ರ ಹೋಗುವಂಥದ್ದಲ್ಲ, ಗಾಯವಾದಂಥ ಸಂದರ್ಭದಲ್ಲಿ ಮತ್ತೆ ಆಸ್ತಿ ಪಾಸ್ತಿ ನಷ್ಟ ಆದಾಗ ಏನೋ ಪರಿಹಾರ ಕೊಡುತ್ತೆ, ಅದು ಎಕ್ಸ್ಗ್ರೇಷಿಯಾ ಅಂತ ಹೇಳಿ ಅದು ಸಾಕಾಗ್ತಾ ಇಲ್ಲ. ಇದೆಲ್ಲ ಸರ್ಕಾರದ ಮಟ್ಟದಲ್ಲಿ ಆಗ್ಬೇಕಾಗಿರೋಂಥ ಪಾಲಿಸಿ ಮ್ಯಾಟರ್. ಸರ್ಕಾರ ಇದನ್ನ ಹೆಚ್ಚು ಮಾಡ್ಬೇಕಂತ, ಪರಿಹಾರನ ಹೆಚ್ಚು ಮಾಡ್ಬೇಕು ಅಂತ ಹೇಳಿ ನಾವು ಬಹಳ ವರ್ಷಗಳಿಂದ ಒಂದು ಒತ್ತಡವನ್ನು ಮಾಡ್ತಾನೆ ಬಂದಿದ್ದೀವಿ. ಹಲವಾರು ಸಂಘಟನೆಗಳು ಒತ್ತಡವನ್ನು ಹಾಕ್ತಾ ಇದ್ದಾವೆ, ಆದರೂ ಏನು ಪ್ರಯೋಜನ ಆಗಿಲ್ಲ. ಸರ್ಕಾರ ಇದ್ರ ಬಗ್ಗೆ ಯಾವುದೇ ಒಂದು ಗಂಭೀರವಾದ ಪ್ರಯತ್ನಗಳನ್ನು ಮಾಡಿಲ್ಲ ಅಂತಾನೆ ನಾನು ಭಾವಿಸ್ತೀನಿ. ಈಗಲಾದ್ರೂ ಸಹ ತಕ್ಷಣ ಅರಣ್ಯ ಸಚಿವರು ಮತ್ತೆ ಸರ್ಕಾರ ತ್ವರಿತವಾಗಿ ಇದ್ರ ಸ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಅಲ್ಲಿ ಪಾಲಿಸಿಯಲ್ಲಿ ಬದಲಾವಣೆ ಮಾಡಬೇಕಾಗತ್ತೆ. ಯಾಕೆಂದ್ರೆ ನಾವು ಈ ಪರಿಹಾರ ಅಂತ ಏನ್ ಕೊಡ್ತೀರಿ, ಅದು ಎಕ್ಸ್ಗ್ರೇಷಿಯಾ ಅಲ್ಲ, ದಯಾತ್ಮಕ ಪರಿಹಾರ ನಮಗೆ ಬೇಕಾಗಿಲ್ಲ. ಇದನ್ನ ಕನಿಷ್ಠ ಒಂದು ಮಾರುಕಟ್ಟೆಯಲ್ಲಿ ಈಗ ಆಸ್ತಿ ಪಾಸ್ತಿ ನಷ್ಟ ಆದಂತ ಸಂದರ್ಭದಲ್ಲಿ ಮಾರುಕಟ್ಟೆಯ ಒಂದು ಅರ್ಧ ಬೆಲೆಯನ್ನಾದ್ರೂ ಕೊಡುವಂತ ವ್ಯವಸ್ಥೆ, ಅದು ತ್ವರಿತವಾಗಿ ಕೊಡುವಂತ ಒಂದು ವ್ಯವಸ್ಥೆ ಜಾರಿಗೆ ಬರಬೇಕು. ಅದೇ ರೀತಿ ಗಾಯಾಳುಗಳಿಗೆ ಸಂಪೂರ್ಣ ಚಿಕಿತ್ಸೆ ಮತ್ತೆ ಅವರಿಗೆ ಎಲ್ಲಿ ಸರಿಯಾದ ಚಿಕಿತ್ಸೆ ಸಿಗುತ್ತೆ ಅಂತ ಕಡೆ ಚಿಕಿತ್ಸೆ ಆಗ್ಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಸರ್ಕಾರವನ್ನು ಒತ್ತಾಯ ಒತ್ತಾಯ ಒತ್ತಾಯಿಸ್ತೀನಿ.
ಆ, ಈಗ ತಕ್ಷಣಕ್ಕೆ ಆಯಾ ಕ್ಷೇತ್ರದ ಶಾಸಕರು ಮತ್ತೆ ಸಂಸದರು ತಕ್ಷಣ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳನ್ನ ಮಾತಾಡ್ಸ್ಕೊಂಡು ಹೋಗ್ಬೇಕು ಅಂತ ಸಹ ನಾನು ಒತ್ತಾಯಿಸ್ತೀನಿ ಈ ಸಂದರ್ಭದಲ್ಲಿ.
ಒಂದು ದಿವಸ ಬಂದು ತೋಟದ ಪಕ್ಕದಲ್ಲೇ ಇದ್ದಾವೆ ಅಂತ ಹೇಳಿದರು ಆನೆ. ನಾನು ಅಚಾತುರ್ಯವಾಗಿ ತೋಟಕ್ಕೆ ಹೋಗುವಾಗ ನೋಡಿದೆ, ಎರಡು ಮೂರಿದ್ದ ಗಿಡ ಎಲ್ಲ ಮುರಿದಾಕ್ತಿದ್ವಲ್ಲ, ಓಡ್ಸೋಣ ಅಂತ ಹೋದೆ. ಒಂದು ಹೋಯಿತು. ಒಂದು ನನ್ನ ನೋಡಿದ ತಕ್ಷಣ ಸೀದಾ ನನ್ನ ಮೇಲೆ. ಅದು ಮೋಸ್ಟ್ಲಿ ಹೆಣ್ಣಾನೆನೇ ನನ್ನ ಅನಿಸಿಕೆ.
ಆ, ನಮ್ಮ ಯಸಳೂರು ವಲಯ, ಸಕಲೇಶ್ಪುರ ತಾಲೂಕು ಯಸಳೂರು ವಲಯದ ಹೊಂಗಡಹಳ್ಳ ಗ್ರಾಮ. ಹೊಂಗಡಹಳ್ಳ ಗ್ರಾಮ ವೀರೇಶ್ ಅಂತ, ಅವರಿಗೆ ಅರವತ್ತೆರಡು ವರ್ಷ ವಯಸ್ಸು. ಆ, ಅವ್ರ ಮೇಲೆ ಅವರ ತೋಟದಲ್ಲಿ ಆನೆ ಇತ್ತು, ಎರಡು ಆನೆ ಇತ್ತು. ಅದನ್ನು ಕಾಫಿ ಇನ್ನೂ ಕೊಯ್ಲು ಮಾಡಿಲ್ಲ, ಹಾಳಾಗತ್ತೆ ಅಂತ ಹೇಳಿ ಅದನ್ನು ಓಡಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ನಮ್ಮ ಅಲ್ಲಿ ಇ ಟಿ ಎಫ್ ಟೀಮ್ ಸ್ಟಾಫೂ ಇದ್ದಾರೆ, ಅವರು ರೈತರು ಸೇರ್ಕೊಂಡು ಓಡಿಸ್ಬೇಕಾದ್ರೆ ಅದು ಅಟ್ಸ್ಕೊಂಡು ಬಂದಂಗೆ ಮಾಡಿ ಇವರು ಬಿದ್ದುಬಿಟ್ಟಿದ್ದಾರೆ. ಇವ್ರು ಹೇಳ್ತಾರೆ ಮೋಸ್ಟ್ಲಿ ನನಗೆ ತುಳಿದಿದೆ ಅಂತ. ಇಮಿಡಿಯೇಟಾಗಿ ಸ್ಟಾಫು ನಾವೆಲ್ಲ ಕರ್ಕೊಂಡು ಬಂದು ಅಡ್ಮಿಷನ್ ಮಾಡಿಸಿದ್ವಿ. ಮೊದಲು ಅಲ್ಲಿ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರ, ಅದಾದಮೇಲೆ ಸಕಲೇಶ್ಪುರ ತಾಲೂಕು ಆಸ್ಪತ್ರೆ, ಅದಾದಮೇಲೆ ಇಲ್ಲಿ ಹಾಸನ ಹಿಮ್ಸ್ ಮೆಡಿಕಲ್ ಕಾಲೇಜಲ್ಲಿ ಕರ್ಕೊಂಡು ಬಂದಿದ್ದೀವಿ. ಆ, ಒಂದು ಇಲ್ಲಿ ಐಲಿಯಕ್ ಬೋನ್ ಅಂತಾರೆ, ಆ, ಆ, ಪೃಷ್ಠಭಾಗದ ಪೃಷ್ಠಭಾಗದ ಒಂದು ಮೂಳೆ ಏರ್ಲೈನ್ ಫ್ರಾಕ್ಚರ್ ಥರ ಆಗಿದೆ. ಅದಕ್ಕೆ ಬೆಲ್ಟ್ ಹಾಕಿದರೆ ಸಾಕು, ಹಾಗೆ ಕೂಡ್ಕೊಳ್ಳುತ್ತೆ ಅಂತ ವೈದ್ಯರು ಹೇಳಿದ್ದಾರೆ. ಆ, ಈಗ ಅವರಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಈಗ ಸದ್ಯಕ್ಕೆ ಏನು ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ, ಒಂದು ಎರಡು ದಿನ ಅವರು ಚೇತರಿಸ್ಕೊಳ್ಳಿ. ಇಲ್ಲಿ ನ್ಯೂಮೋಥೊರಾಕ್ಸ್ ಅಂತ ಹೇಳ್ತಾರೆ, ಅಂದರೆ ಅವರ ಶ್ವಾಸಕೋಶದಲ್ಲಿ ಗಾಳಿ ತುಂಬಿಕೊಂಡಿರ್ಬೋದು, ಅಂದರೆ ಹೊರಪದರದಲ್ಲಿ ಅದನ್ನು ಡ್ರೈನ್ ಮಾಡಲಿಕ್ಕೆ ಅಂತ ಪೈಪ್ ಹಾಕಿದ್ದಾರೆ. ಒಂದಿನ ಅಥವಾ ಎರಡು ದಿನ ಅವರು ಇಲ್ಲಿ ಚೇತರಿಸ್ಕೊಂಡಾದ್ಮೇಲೆ ಅವರ ಕುಟುಂಬಸ್ಥರು ಆ, ಇನ್ನೂ ಹೆಚ್ಚಿನ ಚಿಕಿತ್ಸೆ ಬೇಕು ಅಂತಾದರೆ ಅವರು ಖಾಸಗಿ ಆಸ್ಪತ್ರೆಗೆ ಅಡ್ಮಿಟ್ ಆದರೆ ಅವರ ಚಿಕಿತ್ಸಾ ವೆಚ್ಚ ಪೂರ್ತಿ ಇಲಾಖೆ ಭರಿಸ್ತದೆ. ಮತ್ತು ಅವರು ಬೆಳೆ ಬೆಳೆ ಹಾನಿಗೆ ಏನಾಗಿದೆ ಅದು ಇಮಿಡಿಯೇಟ್ ಕಾಂಪನ್ಸೇಷನ್ ಇಲಾಖೆನೇ ಭರಿಸ್ತದೆ.
ಇವ್ರಿಗೆ ಏನಾರ ಪರಿಹಾರ ಸಿಗ್
ಅಪ್ ಟು ಎರಡು ಲಕ್ಷದವರೆಗೆ. ಅದಕ್ಕೂ ಹೆಚ್ಚಿನ ಚಿಕಿತ್ಸೆ ಬೇಕು ಅಂತ ಅವಶ್ಯಕತೆ ಇದೆ ಅಂತ ವೈದ್ಯರು ತಿಳಿಸಿದರೆ ಮತ್ತೆ ನಾವು ಇಲಾಖೆಗೆ ಪರ್ಮಿಷನ್ ಬರೆದು ತಗೊಳ್ಬೋದು.
ಈಗ ಈಗ ಖಾಸಗಿ ಆಸ್ಪತ್ರೆ ಒಳಗಡೆ ಏನಾದ್ರು ಚಿಕಿತ್ಸೆ ತಗೊಂಡ್ರೆ ಅದ್ರದ್ದು ವೆಚ್ಚನ ನೀವೇ ಭರಿಸ್ತೀರಾ?
ಹೌದು, ಇಲಾಖೆ ಪೂರ್ಣ ವೆಚ್ಚ ಭರಿಸ್ತದೆ.
ಅಲ್ಲ, ನಮಗೆ ತಿಳಿದು ಬಂದಂಗೆ ಫಸ್ಟು ಅವರು ವೆಚ್ಚನ ಅವರೇ ಭರಿಸ್ಕೋಬೇಕು, ಆಮೇಲೆ ಬಿಲ್ ಕೊಡಬೇಕು, ಆಮೇಲೆ ನೀವೇನು ಭರಿಸ್ತೀರಿ?
ಹೌದು, ಆ ಬಿಲ್ ಕ್ಲೈಮ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕ್ಲೈಮ್ ಆಗುತ್ತೆ. ಚಿಕಿತ್ಸಾ ವೆಚ್ಚ ಪೂರ್ತಿ ಹಣ ಅವ್ರಿಗೆ ಕ್ಲೈಮ್ ಆಗುತ್ತೆ.
ಅಲ್ಲ, ಈಗ ತೀರಾ ಈ- ಈ ಬಡ ಜನರು ಮತ್ತೆ ಬಹಳ ಕೂಲಿ ಕಾರ್ಮಿಕರಾದ್ರೆ ಏ, ಅವರಿಗೆ ಭರಿಸೋದಕ್ಕೆ ಸಾಧ್ಯತೆ ಆಗದೆ ಹೋದ್ರೆ ಆ ಸಂದರ್ಭದಲ್ಲಿ ಏನಾಗುತ್ತೆ?
ಸಾಧ್ಯ ಆದಷ್ಟು ಸರ್ಕಾರಿ ಆಸ್ಪತ್ರೆಗಳು ಈಗ ಎಲ್ಲ ಮೇಲ್ದರ್ಜೆಗೆ ಏರಿದೆ. ಆ, ಇಲ್ಲಿ ಮ್, ಇಲ್ಲದ ಸೌಲಭ್ಯ ಆ ಥರ ಯಾವುದೂ ಇಲ್ಲ. ಆದರೆ ಕುಟುಂಬಸ್ಥರ ಒಂದು ಅವ್ರ ಕಾಳಜಿ ಅಥವಾ ಅವ್ರಿಗೆ ಹೆಚ್ಚಿನ ಸೆಕ್ಯೂರ್ನೆಸ್ ಬೇಕು ಅಂತ ಆದರೆ ಮಾತ್ರ ಸೇರಿಸ್ಬೋದು. ಇಲ್ಲಿ ಮೆಡಿಕಲ್ ಕಾಲೇಜಲ್ಲಿ ಎಲ್ಲ ಫೆಸಿಲಿಟೀಸ್ ಇದೆ. ರಾತ್ರಿ ಸಿ ಟಿ ಸ್ಕ್ಯಾನ್ ಮಾಡಿಸಿದ್ದಾರೆ, ಅವ್ರದ್ದು ಲ್ಯಾಬ್ ರಿಪೋರ್ಟ್ಸ್ ಎಲ್ಲನೂ ಬಂದಿದೆ. ಆ, ಸ- ಸದ್ಯಕ್ಕೆ ಅವರು ಸ್ಟೇಬಲ್ ಆಗಿದ್ದಾರೆ. ವೈದ್ಯರು ಔಟ್ ಆಫ್ ಡೇಂಜರ್ ಅಂತ ಹೇಳಿದ್ದಾರೆ. ಏನು ಜೀವ ಇದು ಇಲ್ಲ, ತೊಂದರೆ ಇಲ್ಲ.
ಶಬಾನ.
ಈ ಘಟನೆ ಎಲ್ಲ ಆಯ್ತು, ಯಾವಾಗಾಯ್ತು?
ಇದು ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಲ್ಲ, ಅಲ್ಲಿ ಏಳು ಗಂಟೆಗೆ ಹೋದೆ.
ಹ್ಮ್ ಹ್ಮ್
ಅಲ್ಲಿ ಆನೆ ಬಂತು. ಬಂತು ಅಂತೆಲ್ಲ ಓಡಿ ಬಂದೆ. ಓಡಿ ಬಂದು ಎಲ್ಲರೂ ಓಡಿ ಹೋದರು. ಆಮೇಲೆ ನಾನು ಓಡಿ ಬರುವಾಗ ಅಲ್ಲೇ ಬಿದ್ದೆ. ಆನೆ ಓಡಿಸ್ಕೊಂಡು ನನಗೆ ಹಿಂದ್ಗಡೆಯಿಂದ ಹೊಡೀತು.
ಹ್ಮ್
ಮತ್ತು ಅಲ್ಲಿ ಹೋಗಿ ಬಿದ್ದೆ ನಾನು.
ಅಲ್ಲ, ಅಲ್ಲಿ ಅಲ್ಲಿ ಏನ್ ನಡೀತು? ಆನೆ ಯಾವ ರೀತಿ ಬಂತು? ನಿಮ್ಗೆ ಹೆಂಗೆ ಅಟ್ಯಾಕ್ ಮಾಡ್ತು?
ಅದು ಕೆಲ್ಸಕ್ಕೆ ಹೋಗಿ ನಾವು ಇನ್ನೂ ಚೀಲ ಕಟ್ಕೊತ ಇದ್ದು, ಅಲ್ಲಿಂದನೇ ಅಲ್ಲೇ ಬಂದಿದ್ದು ನೋಡೇ ಇಲ್ಲ. ಮತ್ತು ಕೆಲವರು ಆನೆ ಬಂತಲ್ಲ ಅಂತ ಓಡಿ ಹೋಗಿದ್ದು.
ಹ್ಮ್.
ಓಡಿ ಹೋಗಿದ್ರು ನೋಡ ಹೋದ್ರಲ್ಲ ಅಂತ ನಾನು ನೋಡ್ಕೊಂಡು ಆನೆಗೆ ನೋಡಿದೆ. ಓಡಿ ಹೋದೆ, ಹಿಂದೆ ಬಂದು ಹೊಡೆದಿತ್ತು ನನಗೆ ಆನೆ.
ನನ್ನ ಹೆಸರು ಶಬೀನಾ ಅಂತ. ಇಲ್ಲಿ ಆನೆ ಅಟ್ಯಾಕ್ ಮಾಡಿತಲ್ಲ, ಅದು ನಮ್ಮ ಚಿಕ್ಕಮ್ಮ ಶಬಾನಾ ಅಂತ. ಅವ್ರಿಗೆ ಏಟ್ ತುಂಬ ಆಗಿದೆ. ಅವರು ಈಗ ಹ್ಯಾಂಡಿಕ್ಯಾಪ್ಟು ಆ ಥರ ಲೆಕ್ಕಕ್ಕಾಗಿದ್ದಾರೆ. ನಿಮ್ಮ ಫಾರೆಸ್ಟ್ ರೂಲ್ಸು ಸತ್ತೋದ್ರೆ ಹದಿನೈದು ಲಕ್ಷ ಕೊಡ್ತೀವಿ ಅಂತಾರೆ. ಅದು ತಗೊಂಡು ಯಾರೋ ತಿಂತಾರೆ, ನೆಂಟರು ಮಕ್ಕಳು ಅವರು ಇವರು ತಿಂತಾರೆ. ಈಗ ಅಟ್ಯಾಕ್ ಆಗಿ ಅಲ್ಲಿ ಆಸ್ಪತ್ರೆಯಲ್ಲಿ ಬಿದ್ದವರು ಅವರು ಇದ್ರು ಇದ್ದಂಗೆ ಸತ್ರು ಸತ್ತಂಗೆ ಆ ಲೆಕ್ಕಕ್ಕೆ ಆಗ್ಬಿಟ್ಟಿದ್ದಾರೆ ಅವರು. ಈಗ ಅವರು ಏನ್ ಮಾಡ್ತಾರೆ, ಟ್ರೀಟ್ಮೆಂಟ್ ಎಲ್ಲ ಮಾಡ್ತಾ ಇದ್ದಾರೆ, ಆದ್ರೂ ಅವ್ರಿಗೆ ಹುಷಾರ್ ಆಗ್ತಾ ಇಲ್ಲ. ಕೈ ಕಾಲು ಎಲ್ಲ ಮೂಳೆ ಮುರಿದೋಗಿದೆ ಅವ್ರದ್ದು. ಅವರು ಇನ್ನೇನು ದುಡಿಯೋ ಸ್ಥಿತಿಲಂತೂ ಇಲ್ಲ ಅವರು. ಈಗ ಇನ್ನೂ ಅವ್ರಿಗೆ ಒಂದೂವರೆ ತಿಂಗಳು, ಒಂದ್ ತಿಂಗಳು ಒಂದೂವರೆ ತಿಂಗಳು ಆದ್ರೂನು ಅವ್ರ ಹಾಸಿಗೆ ಬಿಡೋ ಸ್ಥಿತಿಲಿ ಇಲ್ಲ ಅವರು. ಅವ್ರೇನೋ ಈಗ ಅವ್ರ ಮನೇಲೆ ಅವರೇ ದುಡ್ದು ಅವರೇ ಸಾಕ್ಬೇಕು ಹೆಣ್ಮಕ್ಳಿಗೆ, ಎರಡು ಹೆಣ್ಮಕ್ಳೇ ಅವ್ರಿಗೆ, ಅವರೇ ದುಡ್ದು ಅವರೇ ಸಾಕ್ತಾ ಇದ್ದಿದ್ದು. ಈಗ ಅವರು ಕೆಲಸ ಮಾಡಿದ್ರೆ ದುಡ್ದು ತಂದು ಹಾಕ್ತಾ ಇದ್ರು. ಈಗ ಅವರು ದುಡಿಯೋ ಸ್ಥಿತಿಲೂ ಇಲ್ಲ, ಆಸ್ಪತ್ರೆಯಲ್ಲಿ ಬಂದು ಇಲ್ಲಿದ್ದಾರೆ. ಅವ್ರ ಮಕ್ಳು ಹೆಣ್ಮಕ್ಳು ನೋಡಿದ್ರೆ ಅವ್ರ ಹಿಂದೆ ಇದ್ ಮಾಡ್ತಾ ಇದ್ದಾರೆ. ಹಂಗಾಗಿ ಈಗ ಅವರು ದುಡಿಯೋ ಸ್ಥಿತಿಲೂ ಇಲ್ಲ, ಏನೂ ಇಲ್ಲ. ಹಂಗಾಗಿ ಈಗ ಆಸ್ಪತ್ರೆಯಲ್ಲಿ ಬಿದ್ದಿದ್ದಾರೆ. ಈಗ ನೋಡಿದ್ರೆ ಯಾರು ಸರಿಯಾಗಿ ಬೇರೆ ದೊಡ್ಡ ಜನ, ಈಗ ಎಂ ಪಿನೇ ಆಗ್ಲಿ, ಈಗ ಕೌನ್ಸಿಲರ್ ಯಾರ್ಯಾರಾದ್ರೂ ಇರ್ತಾರಲ್ಲ, ನಮ್ಗೆ ಗೊತ್ತಾಗಲ್ಲ, ದೊಡ್ಡ ದೊಡ್ಡ ಜನ ಅವ್ರು ಯಾರಾದ್ರೂ ಒಬ್ರು ಬಂದು ನೋಡಿದೀವಿ ನಾವು ಅಂತ ಏನಿಲ್ಲ. ಅವರು ಇಷ್ಟ ದಿವಸ ಆದ್ರೂನು ಟ್ರೀಟ್ಮೆಂಟು ಡಾಕ್ಟ್ರೇನೋ ಕೊಡ್ತಾ ಇದ್ದಾರೆ, ಆದ್ರೆ ಅವ್ರಿಗೆ ಸರಿಯಾಗಿ ಇನ್ನೂ ವಾಸಿ ಆಗ್ತಾ ಇಲ್ಲ. ಬೇರೆ ಕಡೆ ತಗೊಂಡು ಹೋಗಿ ವಾಸಿ ಮಾಡಿಸಿ ಅಂತ ಫಾರೆಸ್ಟ್ ಅವ್ರಿಗೆ ಕೇಳಿದ್ರೆ ನೀವೇ ಖರ್ಚು ಮಾಡ್ಕೋಬೇಕು ದುಡ್ಡು ಅಂತ ನಮ್ಗೆ ಹೇಳ್ತಾರೆ. ನಾವು ಅಷ್ಟು ಈಗ ಕೂಲಿ ಮಾಡ್ಕೊಂಡು ತಿನ್ನೋರು ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗಿ ಏನಾದ್ರೂ ನಾವು ಟ್ರೀಟ್ಮೆಂಟ್ ಕೊಡ್ಸೋ ಸ್ಥಿತಿಲಿ ಇಲ್ಲ ನಾವು. ಹಂಗಾಗಿ ನಮ್ಗೆ ಈಗ ನ್ಯಾಯ ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಅವರು ನೋಡಿದ್ರೆ ವಾಸಿ ಆಗ್ದಲೆ ಅವ್ರು ಇನ್ನೂ ಕೈ ಕಾಲು ಏನೂ ಅಲ್ಲಾಡಿಸ್ತಾ ಇಲ್ಲ. ಇನ್ನೇನು ಹೇಳೋದು ನಮ್ಗೆ ಅದು ಗೊತ್ತಾಗ್ತಾ ಇಲ್ಲ. ಎಲ್ಲರೂ ನಮ್ಗೆ ಸಹಾಯ ಮಾಡ್ಬೇಕು ಗೌರ್ಮೆಂಟಿಂದ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.